ಸಾಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇನ್ನೂ ಮೂರು ಇದೇ ಥರ ಸಾಂಗ್ ವಿಜಯ ಸರ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ. ನೋಡಿ, ಕರ್ನಾಟಕ ಜನ ಆಶೀರ್ವಾದ ಮಾಡಿ.
ನಾಯಕ ನಟಿಯವರು ಏನ್ ಹೇಳ್ತಾರೆ ಈ ಸಾಂಗ್ ಬಗ್ಗೆ?
ಆ ಇದ್ ಆ, ನ- ನನಗೆ ಅಂತೇಳಿ ಒಂದೆರಡು ಪರ್ಟಿಕ್ಯುಲರ್ ಸಾಂಗ್ ಇದೆ. ಆ, ತುಂಬಾ ಚೆನ್ನಾಗಿ ಬಂದಿದೆ ಆಕ್ಚುಲಿ. ಈಗ ಇನ್ನೇನು ಸ್ವಲ್ಪ ದಿವಸದಲ್ಲಿ ರಿಲೀಸಿಂದು ಡೇಟ್ಸ್ ಎಲ್ಲ ಪ್ಲಾನ್ ಮಾಡಿದ್ದಾರೆ. ಸೊ ಅವಾಗ ಬೇರೆ ಸಾಂಗ್ ಹೇಗ್ ಬಂದಿದೆ ಅಂತೇಳಿ ನೀವು ಕೂಡ ನೋಡ್ಬೋದು.
ಇನ್ನ
ಬಟ್ ತುಂಬಾ ಚೆನ್ನಾಗಿದೆ ಮ್ಯೂಸಿಕ್, ನಾನು ಕೂಡ ಕೇಳಿದೆ.
ಇನ್ನ ಭಾರ್ಗವ್ ಅವರು ಈ ಸಿನಿಮಾಗೋಸ್ಕರ ದುಬೈಯಿಂದ ಬಂದು ಹೋಗ್ತಾ ಇದ್ದಾರೆ ಅಂತ, ಏನಿದು ವಿಶೇಷ ತಯಾರಿ?
ಸರ್ ಏನಿಲ್ಲ ಸರ್, ಸಿನಿಮಾ ಅಲ್ಲಿ ಇರ್ಬೇಕು, ಎಜುಕೇಷನ್ ಮಾಡಬೇಕಾದ್ರೇ ಸಿನಿಮಾ ಕಮಿಟ್ ಅದೇ. ಒನ್ ಇಯರ್ ಸ್ವಲ್ಪ ಟ್ರೈನಿಂಗ್ ಅದು ಇದೆಲ್ಲ ಇತ್ತು. ಅದೆಲ್ಲ ಆದಮೇಲೆ ಯಾವಾಗ ಯಾವಾಗ ನಂಗೆ ಯೂಶ್ವಲಿ ಫೋರ್ ಡೇಸ್ ಇರ್ತಾಯಿತ್ತು ಕಾಲೇಜ್ ವೀಕಲ್ಲಿ. ಫೋರ್ ಡೇಸ್ ಅಲ್ಲಿ ಮುಗಿಸ್ಕೊಂಡು ಒಂದು ಟೂ ತ್ರೀ ವೀಕ್ಸ್ ಹಾಲಿಡೇಸ್ ತೊಗೊಂಡು ಬಂದು ಪೋರ್ಷನ್ಸ್ ಏನಿದೆ, ಏನು ಪ್ಲ್ಯಾನ್ ಮಾಡಿತ್ತು ಶೆಡ್ಯೂಲು, ಯೂಶ್ವಲಿ ನಾನು ಡೈರೆಕ್ಟರ್ ಪ್ರೊಡ್ಯೂಸರ್ ಎಲ್ಲ ಝೂಮ್ ಕಾಲಲ್ಲಿ ಪ್ಲ್ಯಾನ್ ಮಾಡ್ತಾಯಿದ್ವಿ ಈ ಶೂಟ್ ಮಾಡಬೇಕು ಅಂತ. ಈ ಶೂಟ್ ಮಾಡಿ ಆ ಡೇಟಿಗೆ ತಿರ್ಗಾ ನಾನು ಹೋಗ್ತಾಯಿದ್ದೆ ಸರ್.
ಆಕ್ಚುಲಿ ಡೈರೆಕ್ಟರ್ ಇಂದ ಹಿಡಿದು ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟು, ಎಲ್ಲ technician, even the co actor ಮತ್ತೆ ನಮ್ಮ ಜೊತೆ ಇದ್ದ ಎಲ್ಲ ಸಪೋರ್ಟಿಂಗ್ ಆರ್ಟಿಸ್ಟ್ ಎಲ್ಲರೂ ಕೂಡ ನಮಗೆ ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಯಾಕೆಂತ ಹೇಳಿದ್ರೆ ಕೆಲವೊಂದ್ಸಲ ನಮಗೆ ಅವರಿಂದ ಕಲಿಯುವಂಥದ್ದು ತುಂಬಾ ಇರುತ್ತೆ. ಯಾಕಂದ್ರೆ ಅವ್ರುಗಳೆಲ್ಲ ಸೀನಿಯರ್ಸ್ಗಳು, ಯಾವ್ಯಾವ ತರ ಇರ್ಬೇಕು, ಏನೇನ್ ಮಾಡ್ಬೇಕು, ಹೇಗೆ ಬರ್ಬೇಕು ಅನ್ನೋದು ಡೈರೆಕ್ಟರ್ ನಮಗೆ ಕ್ಲಾರಿಟಿ ಕೊಡ್ತಾ ಇದ್ರು. ಉಳ್ದಿದ್ದು ಸೀನ್ ಸೀನಿನ ಟೈಮಲ್ಲಿ ಯಾವ ತರ ಇಂಪ್ರೊವೈಸ್ ಮಾಡ್ಕೋಬೇಕು ಅನ್ನೋದನ್ನ ನಮ್ಮ ಸಪೋರ್ಟಿಂಗ್ ಆರ್ಟಿಸ್ಟ್ ಅಲ್ಲಿ ನನ್ನ ತಾಯಿ ಕ್ಯಾರೆಕ್ಟರ್ ಮಾಡಿರೋರಾಗ್ಲಿ, ಅಥವಾ ಬಾಲರಾಜ್ ವಾಡಿ ಸರ್ ಮಾಡಿರೋರಾಗ್ಲಿ, ಅಥವಾ ಉಳಿದ ಎಲ್ಲ ಕ್ಲೈಮ್ಯಾಕ್ಸ್ ಸೀನ್ಸ್ ಅಲ್ಲಿ ಯಾರೆಲ್ಲ ಬಂದಿದ್ದಾರೆ, ವಿಲನ್ ಕ್ಯಾರೆಕ್ಟರ್ಸ್ಗಳು ಮಾಡಿದಾರೋ ಅವರೆಲ್ಲರೂ ಕೂಡ ಆಕ್ಚುಲಿ ವೆರಿ ಹೆಲ್ಪ್ಫುಲ್ ಅಂಡ್ ತುಂಬಾ ನೀಟಾಗಿ ಈ ತರ ಈ ತರ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಡಿಸ್ಕಷನ್ ಮಾಡ್ಕೊಂಡು ನಾವು ಆಕ್ಚುಲಿ ಸೀನ್ ಮಾಡ್ತಾ ಇದ್ವಿ. It was good. ನಾನು ಆಲ್ರೆಡಿ ಈಗಾಗಲೇ ಒಂದ್ ಹೇಳಿದ್ದೆ ಒಂದು ಸೀನ್ ಬಗ್ಗೆ ಹೇಗೆ ಅಂತೇಳಿ, ಆ, ಇದ್ರ ಬಗ್ಗೆ. ಬಟ್ ಇನ್ನೊಂದು ವಿಷಯವನ್ನ ಹೇಳ್ಬೇಕು. ನನಗೆ ಆಕ್ಚುಲಿ ಹೀರೋ ನನ್ನ ಒಂದು ಶಾರ್ಟ್ ಅಲ್ಲಿ ಮೀಟ್ ಮಾಡೋದಕ್ಕಿಂತ ಮುಂಚೆ ನಾನು ಅಲ್ಲಿಂದ ತಪ್ಪಿಸ್ಕೊಳ್ಳೋ ಬರೋ ದಾರಿಲಿ ನನ್ನ ಡೈರೆಕ್ಟರ್ ಸರ್ ಮರಕ್ಕೆ, ಅದಾಗಿದ್ಮೇಲೆ ಏನಂತಾರೆ, ಏನಂತ ವಾಲಿಗೆ, ಆಮೇಲೆ ಇರೋ ಬರೋ ರೋಡಿಗೆಲ್ಲ ಹತ್ಸಿದ್ದಾರೆ ನನ್ನ. ನನಗಂತೂ ತ್ರೀ ಫೋರ್ ಡೇಸು ಕಂಟಿನ್ಯೂಸ್ ಆಗಿ ಆ, ಬರೀ ಕಾಲಲ್ಲಿ ನಾನು ಓಡಿಸಿದೆ. ಬಟ್ ಏನಂತ ಹೇಳಿದ್ರೆ, ಇಲ್ಲ ಆ ಪೇನ್ ಕಾಣಿಸ್ಬೇಕು ಫೇಸ್ ಅಲ್ಲಿ, ಇಲ್ಲ ಅದ್ ಗೊತ್ತಾಗ್ಬೇಕು ನೀನ್ ಅಲ್ಲಿಂದ ಬಂದಿದ್ಯಾ. ಯಾರು ಮರನ ಚಪ್ಪಲಿ ಹಾಕೊಂಡ್ ಹತ್ತಲ್ಲ, ಮರನ ಚ ಚಪ್ಪಲಿ ತೆಗ್ದೆ ಹತ್ಬಿಡುತ್ತೆ. ಅದಕ್ಕಲ್ಲಿ ಕನೆಕ್ಟ್ ಆಗ್ಬೇಕು ಅಂತ ಹೇಳಿ ತುಂಬಾ ಆಕ್ಚುಲಿ ನನಗೂ ಒಂದೊಂದ್ಸಲ ತುಂಬಾ ಟೆನ್ಷನ್ ಆಗೋದು, ತುಂಬಾ ಕೋಪ ಬರೋದು. ಯಾಕೆಂತ ಹೇಳಿದ್ರೆ it's it's very difficult. ಯಾವತ್ತೂ ಕೂಡ ಯೂಶಲಿ ಫಿಮೇಲ್ ಆರ್ಟಿಸ್ಟ್ಗಳು ಜಾಸ್ತಿ ಸಾಹಸ ದೃಶ್ಯಗಳನ್ನ ಮಾಡೋದಿಲ್ಲ, ಅಥವಾ ತುಂಬಾ ವೆರಿ ಡಿಫಿಕಲ್ಟ್. ನನಗಂತೂ ಕೈ ಕೈಯಲ್ಲೆಲ್ಲ ಏಟೆಲ್ಲ ಆಗ್ಬಿಟ್ಟಿತ್ತು. ಅಂಡ್ ಮಳೆ ಸೀನ್ಸ್ಗಳಾಗಿರ್ಬೋದು, ಎಲ್ಲ ಕೂಡ ಒಂದು ಹೊಸ ಎಕ್ಸ್ಪೀರಿಯನ್ಸ್ ನನಗೆ. ಅಂಡ್ ಈ ಟೀಮಲ್ಲಿ ನಾನು ಕಲ್ತ್ಕೊಂಡಿದ್ದು ತುಂಬಾ ಚೆನ್ನಾಗಿದೆ. ಮೇ ಬಿ ಆಲ್ವಿನ್ ಸರ್ನ ಯಾಕೆ ನೆನೆಸ್ಕೋತೀವಿ ಅಂತ ಹೇಳಿದ್ರೆ, ಮೇ ಬಿ ಅವರು ನನ್ನ ಜೊತೆ ಇದ್ದು ನನಗೆ ಈ ತರ ಬೇಕು ಅಂತ ಹೇಳಿ ಹೇಳಲಿಲ್ಲ ಅಂತ ಹೇಳಿದ್ರೆ ಅಷ್ಟೊಂದು ಪರ್ಟಿಕ್ಯುಲರ್ ಆಗಿ ಬರ್ತಾ ಇರ್ಲಿಲ್ಲ ಅಂತ ನನ್ನ ಅಭಿಪ್ರಾಯ. ಅವ್ರು ನಾವೊಂದು ಮಾಡೋ ಮೆಥಡ್ ಇರುತ್ತೆ ಆಕ್ಟಿಂಗು, ಬಟ್ ಇವರು ಇಲ್ಲ ಈ ತರ ಬೇಡ ಈ ತರ ಬೇಕು ಅನ್ನೋದು ಅವ್ರು ಹೇಗೆ ನಮ್ಮನ್ನ ಇದ್ ಮಾಡ್ತಾರೆ ಅದ್ರ ಮೇಲೆ ಎಲ್ಲ ಡಿಪೆಂಡ್ ಆಗಿರುತ್ತೆ. ಸೊ ಹಾಗಾಗಿ ಎಲ್ಲರೂ ಕೂಡ, ನಾನಲ್ದೆ ಎಲ್ಲರೂ ಕೂಡ ಆಲ್ವಿನ್ ಸರ್ನ ತುಂಬಾ ನೆನೆಸ್ಕೊಂಡ್ರು ಅದೊಂದೇ ವಿಷಯಕ್ಕಾಗಿ. ಪರ್ಟಿಕ್ಯುಲರ್ ಆಗಿ ನನಗೆ ಇದ್ ಬೇಕು ಅಂತ ಹೇಳಿದ್ರೆ ಅದೇ ಬೇಕು ಅಂತ ಹೇಳ್ತಾ ಇದ್ರು. ಸೊ ಹಾಗಾಗಿ.
ಸರ್, ಸಾಂಗ್ ಅದ್ಭುತವಾಗಿ ಬರೋಕ್ಕೆ ಕಾರಣ ವಿಜಯ್ ಸರ್ ಮ್ಯೂಸಿಕ್ ಡೈರೆಕ್ಟ್ರು ತುಂಬಾ ಅದ್ಭುತವಾಗಿ ಟ್ಯೂನ್ ಕೊಟ್ಟಿದ್ದಾರೆ. ಅದಕ್ಕೆ ಲಿರಿಕ್ಸ್ ಬರ್ದಿರೋದು ಶ್ರೀರಾಮ್ ತಪಸ್ವಿ. ತುಂಬಾ ವರ್ಷಗಳ ಆದ ನಂತರದಲ್ಲಿ ಇಡೀ ಸಾಂಗು ಸಂಸ್ಕೃತದಲ್ಲಿ ಇದೆ ಈ ಸಾಂಗ್. ಅದೊಂದು ಈ ಸಿನಿಮಾದಲ್ಲಿ ಪ್ಲಸ್ ಪಾಯಿಂಟ್ ಅದೊಂದು. ಜೊತೆಯಲ್ಲಿ ಅದ್ರ ಕೊರಿಯೋಗ್ರಾಫ್ ಮಾಡಿರುವಂತ ರೀತಿ ನಾಗೇಶ್ ಮಾಸ್ಟ್ರು. ಒಂದು ನಾಲ್ಕು ದಿನ ಶೂಟ್ ಮಾಡಿದ್ವಿ ಅದು ಸೆಟ್ ಹಾಕಿ, ಆ ಶಿವನ್ ವಿಗ್ರಹ ಆಗಿರ್ಬೋದು ಎಲ್ಲ ಅಘೋರಿಗಳ ಗೆಟಪಲ್ಲಿ ಟೋಟಲ್ ನಾಲ್ಕು ದಿನ ಶೂಟ್ ಮಾಡಿದ್ವಿ. ತುಂಬಾ ಚೆನ್ನಾಗಿ ಬಂದಿದೆ ಆ ಸಾಂಗೇ ನಮ್ಮ ಸಿನಿಮಾಕ್ಕೆ ಒಂದು ಪ್ಲಸ್ ಪಾಯಿಂಟ್. ಇಡೀ ಸಿನಿಮಾ ಶಿವ, ಶಿವಮ್ಮು, ಹೀರೋನ ಪಾತ್ರನೂ ಕೂಡ ಶಿವ ಅಂತಾನೆ. ಆ ಪಾತ್ರದ ಜೊತೆಗೆ ಆ ಶಿವಮ್ ಅನ್ನೋದು ಕ್ಯಾರಿ ಆಗ್ತಾ ಹೋಗುತ್ತೆ.
ಇನ್ನ ಈ ಸಿನಿಮಾದ್ದು ನಿರ್ಮಾಪಕರ ಬಗ್ಗೆ ಏನ್ ಹೇಳ್ತೀರಿ ಸರ್?
ಸರ್, ಕೃಷ್ಣ ಸರ್ ಬಗ್ಗೆ ನಿರ್ಮಾಪಕರು ಸಿನಿಮಾಕ್ಕಷ್ಟೇ, ಬಟ್ ಒಬ್ರು ಬ್ರದರ್ ಇದ್ದಂಗೆ ಯಾವುದೇ ಸಂದರ್ಭದಲ್ಲಿ ಯಾವಾಗಲೇ ಫೋನ್ ಮಾಡೋರು, ಜೊತೆಲಿ ಬಂದು ನಿಲ್ಲೋರು, ಏನೇ ಪರ್ಸನಲ್ ಪ್ರಾಬ್ಲಮ್ ಆಗಿದ್ರು ಜೊತೆಗೆ ಬಂದು ನಿಲ್ಲೋರು. ಅದು ಬಿಟ್ಟು ಸಿನಿಮಾ ಅಂತ ಬಂದಾಗ ತುಂಬಾ ಫ್ಯಾಷನಬಲ್. ಫಸ್ಟ್ ಸಿನಿಮಾ ಆಗಿರ್ಬೋದು, ಒಂದೊಂದೊಂದು ಯೋಚನೆ ಮಾಡಿ ಕೂತ್ಕೊಂಡು ಅಲ್ವಿ ಹಿಂಗ್ ಮಾಡಿದ್ರೆ ಹಿಂಗ್ ಆಗತ್ತೆ, ಇಷ್ಟು ಬಜೆಟ್ ಆಗತ್ತೆ, ಹೆಂಗ್ ಮಾಡೋಣ, ಜಾಸ್ತಿ ಆದ್ರೂ ಸಮಸ್ಯೆ ಇಲ್ಲ, ಬಟ್ ಕ್ಲಾರಿಟಿ ಬರಬೇಕು ಅನ್ನೋದು ಅದೊಂದು ಪಕ್ಕ ಅವರು ಮೈಂಡಲ್ಲಿ ಒಂದೊಂದು ಇದಿದೆ, ವಿಜುವಲ್ ಹಿಂಗೆ ಬರಬೇಕು ಅಂತ. ಆಕ್ಚುಲಿ ಈ ಸಾಂಗ್ ಪ್ಲಾನ್ ಕೂಡ ಅವ್ರದ್ದೇ. ನಾನು ನಾನು ಸುಮ್ಮನೆ ಕ್ರೆಡಿಟ್ ನಾನು ತಗೊಂಡ್ರೆ ಅದು ತಪ್ಪಾಗ್ಬಿಡುತ್ತೆ. ಈ ತರ ಒಂದು ಮಾಡಿದ್ರೆ ಚೆನ್ನಾಗಿರತ್ತ ಅಂದ್ರೆ ಓಕೆ ಸರ್, ಆಬ್ವಿಯಸ್ಲಿ ಹೀರೋ ಹೆಸರು ಶಿವ ಆಗಿರೋದ್ರಿಂದ ನಮ್ಮ ಸಿನಿಮಾ ಟೈಟ್ಲಿಗೂ ಆಪ್ಟ್ ಆಗುತ್ತೆ, ಮಾಡೋಣ ಅಂತ ಪ್ಲಾನ್ ಮಾಡಾದ್ಮೇಲೆ ನಾವು ಅನ್ಕೊಂಡಿದ್ ರೀತಿ ಬೇರೆ ತರ ಇತ್ತು, ಬಟ್ ಬಜೆಟ್ ವೈಸಲ್ಲಿ ಜಾಸ್ತಿ ಆಗ್ತಾ ಇತ್ತು. ಲಾಸ್ಟ್ ನಾವು ಎರಡು ಕಾಲ್ ಶೀಟು ಮೂರು ಕಾಲ್ ಶೀಟ್ ಅಂದ್ರೆ ಎಕ್ಸ್ಟ್ರಾ ಆದ್ರೂ ಓಕೆ ಕೈ ಇಟ್ಬಿಟ್ಟಿದೀವಿ, ನಿಲ್ಸೋದ್ ಬೇಡ, ಕಂಟಿನ್ಯೂ ಮಾಡಿ ಅಂತೇಳಿ ಸಪೋರ್ಟ್ ಮಾಡಿದವರು.
ಇನ್ನ ಈ ಸಿನಿಮಾಗೆ ನಾಯಕ ನಟನ ಆಯ್ಕೆ ಹೇಗಾಯ್ತು ಭಾರ್ಗವ್ ಅವರು?
ನಾಯಕ ನಟನ್ ಆಕ್ಚುಲಿ ಹೀರೋ ಭಾರ್ಗವ್ ಅಲ್ವೇ ಅಲ್ಲ ಸಿನಿಮಾಕ್ಕೆ. ಫಸ್ಟ್ ನಮ್ಮ ಪ್ಲಾನ್ ಅಲ್ಲಿ ಇದ್ದಿದ್ದು. ನಾವು ಕತೆ ಡಿಸ್ಕಷನ್ ನಾನು ಸರ್ ಮಾಡುವಾಗ ಹೀರೋ ಒಬ್ರು ಯಾರೋ ಸ್ವಲ್ಪ ರಿಜಿಸ್ಟರ್ ಆರ್ಟಿಸ್ಟ್ ಇರ್ಲಿ ಅನ್ನೋದೊಂದು ನಮ್ಮ ಉದ್ದೇಶ ಆಗಿತ್ತು. ಬಟ್ ನನಗೆ ಈ ಕತೆ ಜನರೇಷನ್ ಒಂದು ಹತ್ತೊಂಬತ್ತರಿಂದ ಇಪ್ಪತ್ತೊಂದು ವರ್ಷದೊಳಗಡೆ ಇರುವಂತ ಒಂದು ಹುಡುಗ ಹುಡುಗಿ ಮಧ್ಯದಲ್ಲಿ ನಡೆಯುವಂತ ಕತೆ ಆಗಿರೋದ್ರಿಂದ ಹೊಸಬ್ರು ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ನನಗೆ ಆಕ್ಟಿಂಗ್ ಮಾಡಬೇಕು ಅನ್ನೋದು ಬೇಡವಾಗಿತ್ತು ಸ್ಕ್ರೀನಲ್ಲಿ. ನ್ಯಾಚುರಲ್ ಆಗಿ ಅವ್ನ ಪರ್ಫಾರ್ಮೆನ್ಸ್ ಅಥವಾ ಅವ್ನು ಹೆಂಗಿರ್ತಾನೆ ಹಂಗಿದ್ರೆ ಚೆನ್ನಾಗಿತ್ತು. ಅದು ಆಗ್ತಾನೆ ಸ್ಟಡೀಸ್ ಮುಗಿಸ್ಕೊಂಡು ಮುಗಿಸ್ಕೊಂಡು ಬಂದಿದ್ರು. ನೋಡು ಸರ್, ಇಲ್ಲ ಇವನ್ನ ಇಟ್ಕೊಂಡು ಮಾಡೋಣ ಅಂದ್ರೆ ಅಲ್ವಿನ್ ಯಾವುದೇ ಕಾರಣಕ್ಕೂ ಬೇಡ ಅಂದ್ರೆ, ಯಾಕಂದ್ರೆ ಟೈಮ್ ಕರೆಕ್ಟಾಗಿ ಎದಳಲ್ಲ ಅವನು, ಬೇಡ ಬೇಡ, ನಾನು ನಾಳೆ ದಿನ ನಾನು ದುಡ್ಡು ಹಾಕ್ತಾ ಇದ್ದೀನಿ, ನಂದು ರೆಸ್ಪಾನ್ಸ್ ಇರುತ್ತೆ, ನೀನ್ ಬಂದು ನನ್ನ ಹತ್ರ ಕಂಪ್ಲೇಂಟ್ ಹೇಳ್ತಿ, ಅದಕ್ಕೆ ಬೇಡವಾ ಬೇಡ, ಏನ್ ಮಾಡ್ತೀಯ ನೋಡು ಅಂದ್ರೆ, ಇಲ್ಲ ಸರ್ ನನಗೆ ಒಂದು ವರ್ಷ ಟೈಮ್ ಕೊಡಿ, ಒಂದು ಸಿಕ್ಸ್ ಟು ಒನ್ ಇಯರ್ ಪ್ರಾಕ್ಟೀಸ್ ಮಾಡ್ಸೋಣ ಅಂತ ರಿಹರ್ಸಲ್ ಸ್ಟಾರ್ಟ್ ಮಾಡ್ಸೋಣ ಅಂತ ಅವಾಗಿಂದ ಪ್ರೊಸೀಜರ್ ಸ್ಟಾರ್ಟ್ ಆಗಿದೆ. ಅದು ಒಂದಿಷ್ಟು ಫೈಟು, ಡ್ಯಾನ್ಸು, ಆಕ್ಟಿಂಗ್ ಕ್ಲಾಸು ಇದೆಲ್ಲ ಮುಗಿಸ್ಕೊಂಡ್ ಬಂದಾದ್ಮೇಲೆ ಸಿನಿಮಾ ಹೋಗೋಣ ಅಂದಾಗ ಸರ್ ಎರಡು ದಿನ ಫಸ್ಟ್ ಮಾಡಿ ಆಮೇಲೆ ನೋಡೋಣ, ಅವ್ರ ಮೈಂಡಲ್ಲಿ ಅದೇ ಇತ್ತು ಪಾಪ. ಎರಡು ದಿನ ಮಾಡಾದ್ಮೇಲೆ ಓಕೆ ಅಲ್ಲಿ ಮೂವ್ ಮಾಡ್ಬೋದು ಅಂತೇಳಿ ಸ್ಟಾರ್ಟ್ ಮಾಡಿ.
ಇನ್ನು ಆಕ್ಚುಲಿ ವಿರಾನಿ ಕಶ್ಯಪ್.
ಅಮ್ಮ ಸಿನಿಮಾ ಸ್ಪೆಷಲ್ ಸ್ಪೆಷಲ್ ಹೀರೋ ಹೊಸಬ ಆದ್ರೂ ಜೊತೆಲಿರೋ ಪಾತ್ರವರ್ಗ ಎಲ್ಲ ರಿಜಿಸ್ಟರ್ ಆರ್ಟಿಸ್ಟ್ಗಳು ಸಪೋರ್ಟಿವ್ ಆಗಿ ನಿಂತಿರೋದು. ಒಂದು ವಿಜಯ್ ಅಡ್ಡೆ ಚೆನ್ನೈ ಅವರು ಬೇಸಿಕಲಿ ತುಂಬಾ ಅದ್ಭುತವಾಗಿ ನಾಲ್ಕು ಟ್ಯೂನ್ ಕೊಟ್ಟಿದ್ದಾರೆ. ಜೊತೆಯಲ್ಲಿ ನಾವು ಇಲ್ಲಿ ತನಕ ಒಂದು ಲವ್ ಸಬ್ಜೆಕ್ಟು, ಪ್ರೀತಿ ಪ್ರಣಯ ಅಥವಾ ಎಂಡ್ ಆಗುತ್ತೆ ಯಾವುದೋ ಒಂದು ವಿಷಯದಲ್ಲಿ, ಬಟ್ ಈ ಸಿನಿಮಾ ಲವ್ ಮಾಡೋದು ಮುಖ್ಯ ಅಲ್ಲ, ಆ ಪ್ರೀತಿನ ಕೊನೆ ತನಕ ಹೆಂಗ್ ಉಳಿಸ್ಕೊಳ್ತಾನೆ ಹೀರೋ ಓಡಾ ಹೋರಾಡಿ ಅನ್ನೋದೇ ತುಂಬಾ ಮುಖ್ಯ. ಅದ್ರ ಜೊತೆಲಿ ಹೀರೋಯಿನ್ ಸಾಥ್ ಕೊಟ್ರು ಆ ಲವ್ನ ಉಳಿಸ್ಕೊಳೋದಕ್ಕೆ. ಇವಾಗ ನಾವು ತುಂಬಾ ಜನ ನೋಡ್ತೀವಿ ಸೋಷಿಯಲ್ ಮೀಡಿಯಾ ಆಗಿರ್ಬೋದು ಅಥವಾ ಮೀಡಿಯಾಗಳಲ್ಲಿ, ಆರು ತಿಂಗಳಿಗೆ ಮೂರು ತಿಂಗಳಿಗೆ ಒಂದು ವರ್ಷಕ್ಕೆ ಲವ್ ಮಾಡೋರ ಸಂಖ್ಯೆ ಇದೆ. ಅದ್ರ ಮಧ್ಯದಲ್ಲಿ ತನ್ನ ಪ್ರೇಯಸಿ ಇಲ್ಲ ಅಂದ್ರೂ ಏನೆಲ್ಲ ಅವ್ನ ಲೈಫಲ್ಲಿ ಆಗತ್ತೆ. ಇವಾಗ ನೀವೇ ನಾರ್ಮಲ್ ಆಗಿ ಯೋಚನೆ ಮಾಡ್ಬೋದು. ಇವತ್ತೊಂದು ನಿಮ್ಮ ಹತ್ರ ನಿಮ್ಮ ವಸ್ತು ಒಂದಿದೆ, ಮೊಬೈಲ್ ಇದೆ, ಇಮಿಡಿಯೇಟ್ಲಿ ಕಳೆದೋಯ್ತು, ಆ ಫೀಲ್ ಹೆಂಗಿರುತ್ತೆ ನಿಮಗೆ? ಅದೇ ಮೊಬೈಲ್ ಅರ್ಧ ಗಂಟೆ ಆದ್ಮೇಲೆ ನಿಮ್ಮ ಕೈಯಲ್ಲಿ ಸಿಕ್ಕಿದ್ರೆ ಆ ಫೀಲ್ ಹೆಂಗಿರುತ್ತೆ? ಆ ಇಡೀ ಸಿನಿಮಾ ಆ ಥರ ಹೋಗುತ್ತೆ.
ಈ ಸಿನಿಮಾ ಮಾಡಬೇಕಾದ್ರೆ ನಾನು ಡೈರೆಕ್ಟ್ರು ಈ ಸಾಂಗ್ ಸಾರಿ ಸಾಂಗ್ ಮಾಡಬೇಕಾದ್ರೆ ಫಸ್ಟು ಒಂದು ಪ್ಲ್ಯಾನ್ ಮಾಡಿದ್ವಿ. ಬಟ್ ಈ ಶಿವ ಸಿಂಗ್ ಸಾಂಗ್ ಇರಲಿಲ್ಲ. ನಾವು ಪ್ಲ್ಯಾನ್ ಮಾಡಿ ಈ ಥರ ಮಾಡಬೇಕು ಅನ್ನೋದು ಕೂತ್ಕೊಂಡ್ವಿ. ಹನ್ನೆರಡು ಹದಿಮೂರು ದಿನ ಇದಕ್ಕೆ ವರ್ಕ್ ಮಾಡಿದ್ದೀವಿ ಸರ್. ನಾನು ಡೈರೆಕ್ಟ್ರು, ಮ್ಯೂಸಿಕ್ ಡೈರೆಕ್ಟರ್ ಸೇರಿ ಹನ್ನೆರಡು ಹದಿಮೂರು ದಿನ. ಅದು ಚೆನ್ನೈಲಿ ಹೋಗಿ ವರ್ಕ್ ಮಾಡಿದ್ವಿ. ಚೆನ್ನೈಲಿ ಒಂದು ಪ್ಲ್ಯಾನ್ ಮಾಡಿ ಇದೇ ಥರ ಬರಬೇಕು ಅನ್ನೋದು. ಮತ್ತು ಈ ಸಾಂಗ್ ನಮಗೆ ಲಿರಿಕ್ಸ್ ಬರೆದವರು ಶ್ರೀರಾಮ್ ತಪಸ್ವಿ ಅಂತ, ಅವರು ಹೈದ್ರಾಬಾದ್ ಅವರು. ಅವ್ರನ್ನ ಹತ್ರ ಮೀಟ್ ಮಾಡಿ ಹೈದ್ರಾಬಾದಲ್ಲಿ ಒಂದು ನಾಲ್ಕು ದಿನ ಇದ್ವಿ. ಅಲ್ಲಿದ್ದು ಅಲ್ಲಿಂದ ಎಲ್ಲ ನಾವು ಯಾವ ಥರ ಬರಬೇಕಂತ ಪ್ಲಾನ್ ಮಾಡಿ ಒಂದು ಸಿನಿಮಾ ಕೈ ಹಾಕಿದೀವಿ. ಒಂದು ಒಳ್ಳೆ ರೀತಿಲಿ ಬರಬೇಕು ಅನ್ನೋದು ಪ್ಲಾನ್ ಮಾಡಿ ಸ್ವಲ್ಪ ನಿಧಾನ ಆದರೂ ಇದೇ ಥರ ಮಾಡಬೇಕು ಅಂತ ಪ್ಲಾನ್ ಇಟ್ಕೊಂಡೇ ಮಾಡಿದ್ವಿ. ಬಟ್ ಅದ್ದೂರಿಯಾಗಿ ಚೆನ್ನಾಗಿ ಬಂದಿದೆ. ಬಟ್ ನಾನು ಅನ್ಕೊಂಡಿಲ್ಲ ಇಷ್ಟು ಚೆನ್ನಾಗಿ ಬರ್ತದೆ. ಬಟ್ ಡೈರೆಕ್ಟ್ ಕರೆದು ಸ್ಕ್ರೀನ್ ಮೇಲೆ ತೋರಿಸ್ದಾಗೆ ನಾನು ಅನ್ಕೊಂಡು ಇಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಹೇಳೋದಕ್ಕಿಂತ ನೀವು ನೋಡಿ ಇನ್ನೂ ಚೆನ್ನಾಗಿರುತ್ತೆ ಸರ್.
ಇನ್ನ ನಾಯಕ.
ಸುದ್ದಿ ಸರ್ ಆಗ್ಬೋದು, ವರ್ಧನ್ ಸರ್ ಆಗ್ಬೋದು, ಎಲ್ಲರೂ ನಾವಿದ್ದೀವಿ ಸರ್ ಅಂದ್ರು. ನಿಜವಾಗ್ಲೂ ಅವ್ರು ನನಗೆ ಒಂಥರ ಬ್ರದರ್ ಥರ ಹೇಳಿದ್ರು ನನಗೆ. ಸರ್ ನಾವಿದ್ದೀವಿ ಅಂದ್ರೆ ನನ್ಗೆ ಭಾಳ ಖುಷಿ ಆಗೋಯ್ತು ನನಗೆ. ಏನು ನನ್ನ ನನ್ನ ಜೊತೆ ತುಂಬ ಕ್ಲೋಸ್ ಆಗಿ ಆರಾಮಾಗಿ ಮಾತಾಡ್ಕೊಂಡು ನಾವೆಲ್ಲ ಕುತ್ಕೊಂಡು ಒಳ್ಳೆ ಚೆನ್ನಾಗಿ ಇದು ಮಾಡಿದ್ವಿ. ಆಮೇಲೆ ನನ್ನ ಮಗನ್ಗಷ್ಟೇ, ನೋಡ್ ಚಿನ್ನ ಹಿಂಗಿರ್ ಚಿನ್ನ, ಈ ಥರ ಇರ್ಬೇಕು ಚಿನ್ನ, ಹಿಂಗೆ ಮಾಡ್ಬೇಕು ಚಿನ್ನ. ನನ್ನ ಮಗನೂ ಅದೇ ಥರ ಕೇಳ್ತಾ ಇದ್ದ. ಅವ್ರಿಗೆ ಹೇಳಿದ್ದಕ್ಕೆ ಖುಷಿ ಆಯ್ತು ಸರ್.